ಈಗ ಮತ್ತೊಂದು ವಿಚಾರ ಏನಂತಂದ್ರೆ
ಓಕೆ, ಈ ನಡುವೆ ಮತ್ತೊಂದು ಸುದ್ದಿ ಬಂದಿದೆ. Kirik Party ಆಯಿತು, ಇದೀಗ bachelor party. Simple star Rakshit Shetty ವಿರುದ್ಧ ಒಂದು FIR ದಾಖಲಾಗಿದೆ. Rakshit Shetty ವಿರುದ್ಧ FIR ದಾಖಲಾಗಿದೆ. Rakshit Shetty ಮತ್ತು ಟೀಮ್ ವಿರುದ್ಧ ಕಾಪಿರೈಟ್ ಆಕ್ಟ್ ಕೇಸ್. ದಿಗಂತ್ ಹಾಗೂ ಯೋಗೇಶ್ ಚಿತ್ರದ ಮೇಲೆ FIR. ನಟ Rakshit Shetty ನಿರ್ಮಾಣದ Bachelor Party ಸಿನಿಮಾ ಗಾಳಿ ಮಾತು ಸಿನಿಮಾದ ನ್ಯಾಯ ಎಲ್ಲಿದೆ ಹಾಡು ಕದ್ದಿರುವ ಆರೋಪ ಇದೆಯಂತೆ. Yeshwanthpur ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. Naveen Kumar ಎಂಬುವರಿಂದ ದೂರು ದಾಖಲು. ನೀವು ಈ ಹಿಂದೆ
Kirik Party,
ಕಿರಿಕ್ ಪಾರ್ಟಿಯಲ್ಲಿ ಶಾಂತಿ ಕ್ರಾಂತಿ ಸಿನಿಮಾದ ಒಂದು ಹಾಡು ಕದ್ದಿದ್ರು ಅಂತೇಳಿ, ಕದ್ದಿದ್ರು ಅಲ್ಲ, ಅದು ರವಿಚಂದ್ರನಿಗೊಂದು ರೆಸ್ಪೆಕ್ಟ್ ಕೊಡಬೇಕು ಅಂತೇಳಿ ಮಧ್ಯರಾತ್ರಿಲಿ ಹೈವೇ ರಸ್ತೆಯಲ್ಲಿ ಆ ಹಾಡಿದೆಯಲ್ಲ, ಆ ಹಾಡಿಂದೇ ಒಂದು ಇನ್ನೊಂದು ಹಾಡನ್ನು ಕಿರಿಕ್ ಪಾರ್ಟಿಯಲ್ಲಿ ಆ ಥರ ಮಿಕ್ಸ್ ಮಾಡಿರ್ತಾರೆ. ಅವಳು ಪೊಲೀಸ್ ಥರ ಬರೋದು ಮತ್ತೊಂದು ಅಂತೆಲ್ಲ. ಸೊ ಆಗ ಈ ಲಹರಿ ಸಂಸ್ಥೆಯವರು ಅದನ್ನು ಕಿರಿಕ್ ಮಾಡ್ತಾರೆ. ಕಿರಿಕ್ ಮಾಡ್ತಾರೆ ಅಂದರೆ ಅವ್ರಿಗೆ ರೈಟ್ಸ್ ಇದೆ ಅದನ್ನು ಮಾಡೋದಕ್ಕೆ. ಈ ಹಿಂದೆ ಇವರ ಪಿಕ್ಚರು ಆಗಿತ್ತು, ಯಾರ್ದು ಗೊತ್ತಾ? ಪುನೀತ್ ರಾಜ್ಕುಮಾರ್ ಅವರದ್ದು ಒಂದು ಸಿನಿಮಾದಲ್ಲಿ ರಣರಂಗ ಸಿನಿಮಾದ ಒಂದು ಹಾಡನ್ನು ಬೀಟ್ ಹಾಕಿರ್ತಾರೆ.
ಜಗವೇ ಒಂದು ರಣರಂಗ.
ಜಗವೇ, ಅದು ಒರಿಜಿನಲ್ ಜಗವೇ ಒಂದು ರಣರಂಗ, ಅದು ಹಂಗಿರ್ತದೆ. ಇದರಲ್ಲಿ ಹಾಡು ಸ್ವಲ್ಪ ಇದು ಚೇಂಜ್ ಮಾಡ್ತಾರೆ, ಜಗವೇ ಒಂದು ರಣರಂಗ ಧೈರ್ಯ, ಅದು ಅದಕ್ಕೆ ಆಗ್ಬಿಡ್ತದೆ. ಅದು ನೀವು ಅದನ್ನು ಕದ್ದಿದ್ದೀರಿ ಅಂತ. ಅದು ಈ ಹಾಡು ಕದಿಯೋದಿದೆಯಲ್ಲ, ಭಾಳ ದೊಡ್ಡ ಸಮಸ್ಯೆ ಇರೋದು. ಈಗ ನಿಮಗೆ ಕಿರಿಕಿರ್ತಿಲ್ಲ, ಇದು ಈ ಹಾಡಾಯ್ತಲ್ಲ, ಯಾವುದು ಇವರ ಕಾಂತಾರ ಸಿನಿಮಾ.
ಕಾಪಿರೈಟ್ಸ್.
ಕಾಂತಾರ ಸಿನಿಮಾದಲ್ಲಿ ಆ ಹಾಡು ಟ್ಯೂನ್ ಕದ್ದಿದ್ದಾರೆ, ವರಾಹ ರೂಪಂ ಕದ್ದಿದ್ದಾರೆ ಅಂತ ಆಯಿತು.
ಅದೇ ವರಾಹ ರೂಪಂ.
ಆಮೇಲೆ ನಿಮಗೆ ಸಿನಿಮಾ ಸ್ಟಾರ್ಗಳು ಇದ್ರ ಬಗ್ಗೆ ಎಷ್ಟು ಸೂಕ್ಷ್ಮಮತಿಯಾಗಿರ್ತಾರೆ ಅಂತಂದರೆ, ಜೇಸುದಾಸ್ ಅವರು ಒಂದು ವಿಡಿಯೋ ಕ್ಲಿಪ್ ಮಾಡಕ್ಕೆ ಬಿಡಲ್ಲ ಅವರ ಹಾಡನ್ನು. ಅವರೆಲ್ಲ ಸಿನಿಮಾಗಳು, ಎಲ್ಲ ಹಾಡುಗಳು, ಅವ್ರು ಯಾವುದೇ ಹಾಡು ಹಾಡಿದ್ರು BMG ಅವರು ಅದನ್ನು ಖರೀದಿ ಮಾಡ್ತಾರೆ. ಅವ್ರಿಗೊಂದು ಸ್ಪೆಷಲ್, ಅವ್ರು ಯಾವುದೇ ಹಾಡು ಆಡ್ಬೋದು ರೀ, ಏನು ಆಡಬೇಕಿದ್ರೆ ಬಟ್ BMGಗೆ ಆಡಬೇಕು. ಅದನ್ನು ಗೊತ್ತಿರಲಿಲ್ಲ. ನಾನು ಒಮ್ಮೆ ಒಂದು ಕ್ಯಾಸೆಟ್ ಎಲ್ಲ ಮಾಡುವಂಥ ಸಂದರ್ಭದಲ್ಲಿ ಈ ಹಿಂದೆ, ಅಂದರೆ ಆ ಕಂಪನಿ ಇದೆ ಅದೊಂದು, ಆ ನಾಯಿ ಒಂದು ತಿರುಗೋ ಒಂದು ಇದಿದೆ ಗೊತ್ತಾ, ಮೊದಲೊಂದು ಲೋಗೋ ಇತ್ತಲ್ಲ ಆ ಕಂಪನಿ, ಅದು ಜರ್ಮನ್ ಕಂಪನಿ.
BMG ಓಕೆ. ಹಾಂ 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 ಲೋಗೋ ಹಾಂ ಹಾಂ ಓಕೆ.
ಅದು ಇವರನ್ನು ಸ್ಪಾನ್ಸರ್ ಮಾಡಿದೆ ಅದು. ಅಂದರೆ ಈ ಹಾಡಾಡಿ ಎದಕ್ಕೆ ಸ್ಪಾನ್ಸರ್ ಮಾಡ್ತೀವಿ ಅಂತಲ್ಲ, ನೀವು ಯಾವುದೇ ಹಾಡು ಎಲ್ಲೇ ಹಾಡಿದರೂ ಕೂಡ ಆ ಹಾಡನ್ನು ನಾವು ತಗೋತೀವಿ ಅನ್ನುವಂಥ ರೀತಿಯಲ್ಲಿ ಮಾಡಿದರು.
ಓ
ಹಾಗಾಗಿ ಅವರ ಹಾಡುಗಳಿಗೆ ಮತ್ತು ಈಗ ಕೆಲವರು ಅಷ್ಟೇ ಈ ಸಿಂಗರ್ಸ್ ಎಲ್ಲ ಅವಕಾಶ ಕೊಡೋದಿಲ್ಲ. ಆಮೇಲೆ ನೀವು ಯಾವುದೋ ಹಾಡನ್ನು ನಾವು ಸಿನಿಮಾದಲ್ಲೇ ಈಗ ನಿಜವಾಗಿ ಟಿವಿಗಳಲ್ಲಿ ಮತ್ತೊಮ್ಮೆ ಸ್ವಲ್ಪ ಸ್ವಲ್ಪ ಹಾಕ್ತೀವಿ, ಇಷ್ಟು ನಿಮಿಷ ಮಾತ್ರ ಹಾಕ್ಬೋದು ಅಂತೇಳಿ. ಸೇಮ್ ಕ್ರಿಕೆಟ್ ಥರ, ಕ್ರಿಕೆಟ್ನ ಕ್ಲಿಪ್ಪಿಂಗ್ಸ್ ಹೆಂಗೆ ಬಳಸಬಾರ್ದು ಹಾಗೇನೆ ಬಳಸುವಂಗಿಲ್ಲ. ಈಗ Rakshit Shetty ಮೇಲೆ ಆರೋಪ ಬಂದಿದೆ, ಅದೇನು FIR ಆಗಿದೆ, ಯಾವುದೋ ಅವರ ಪಿಕ್ಚರಲ್ಲಿ ಬ್ಯಾಚುಲರ್ ಪಾರ್ಟಿಲಿ ಗಾಳಿ ಮಾತು ಸಿನಿಮಾದ ನ್ಯಾಯ ಎಲ್ಲಿದೆ ಹಾಡನ್ನು ಹಾಕ್ಕೊಂಡಿದ್ದಾರೆ ಮತ್ತೊಂದು ಅಂತೇಳಿ. ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೊಂದು ಕ್ಲಾರಿಟಿ ಕೊಡ್ತಾರೆ ಬಿಡಿ, ನೋಡೋಣ.
ಫೈನ್, ಈಗ ಚಿಕ್ಕ ಸದ್ಯಕ್ಕೆ ರಾಜ್ಯದಲ್ಲಿ ಇನ್ನೂ ಭಾರಿ ಚರ್ಚಿತ ವಿಚಾರ ಅಂತಂದ್ರೆ ಮೂಡಾ ಹಗರಣ. ಮೂಡಾ ಹಗರಣ ಅಂತೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸುತ್ತನೇ ಗಿರ್ಕಿ ಹೊಡಿತಾ ಇದೆ, ಮಗ್ಗಲ ಮುಳ್ಳಾಗಿ ಕಾಡ್ತಾ ಇದೆ. ಸರ್ಕಾರಕ್ಕೆ ಮುಜುಗರಕ್ಕೂ ಕೂಡ ಕಾರಣ ಆಗಿದೆ. ಹಾಗಿದ್ರೆ ಸರ್ಕಾರ ಈ ಮೂಡಾ ಹಗರಣವನ್ನ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದೆ, ಏನೆಲ್ಲ ಬೆಳವಣಿಗೆ ಆಗಿದೆ, ಒಂದು ವರದಿ ಇದೆ, ನೋಡ್ಕೊಂಡ್ ಬರೋಣ.
ಕಾಂಗ್ರೆಸ್ಗೆ ಕಂಟಕವಾದ ಮೂಡಾ ಹಗರಣ, ನ್ಯಾಯಾಂಗ ತನಿಖೆಗೆ ರಾಜ್ಯ ಸರ್ಕಾರ ಆದೇಶ. ಸಿದ್ದರಾಮಯ್ಯ 2.0 ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದ ಒಂದಲ್ಲ ಒಂದು ಹಗರಣಗಳ ಸುರುಳಿ ಕಾಂಗ್ರೆಸ್ ಸರ್ಕಾರವನ್ನ ಸುತ್ತಿಕೊಳ್ತಿವೆ. ಮೊದಲು ಕಮಿಷನ್ ಆರೋಪ, ನಂತರ ಟ್ರಾನ್ಸ್ಫರ್ ದಂಧೆ ಆರೋಪ, ಬಳಿಕ ವಾಲ್ಮೀಕಿ ನಿಗಮದ ಹಗರಣ, ಈಗ ಮೂಡಾ ಸೈಟ್ ಅಕ್ರಮ. ಸಿಎಂ ಸಿದ್ದರಾಮಯ್ಯ ಅವರ ತವರಲ್ಲೇ ಈ ಹಗರಣ ಬೆಳಕಿಗೆ ಬಂದಿದ್ದು, ಈ ಹಗರಣದಲ್ಲಿ ಹಲವು ಅನುಮಾನಗಳು ಕೂಡ ವ್ಯಕ್ತವಾಗಿವೆ. ವಿಪಕ್ಷಗಳಂತೂ ಸಿಎಂ ಹಾಗೂ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿಹಾಕಲು ಶತ ಪ್ರಯತ್ನ ನಡೆಸುತ್ತಿವೆ. ಇದರಿಂದ ತಪ್ಪಿಸಿಕೊಳ್ಳಲು ಸರ್ಕಾರ ಈಗ ಈ ಹಗರಣವನ್ನ ನ್ಯಾಯಾಂಗ ತನಿಖೆಗೆ ನೀಡಿ ಆದೇಶಿಸಿದೆ. ಬೀಸೋ ದೊಣ್ಣೆಯಿಂದ ಪಾರಾಗಲು ಸರ್ಕಾರ ಪ್ಲಾನ್. ಮೂಡಾ ನಿವೇಶನ ಹಂಚಿಕೆ ಅಕ್ರಮ ಪ್ರಕರಣವನ್ನ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಲು ಸರ್ಕಾರ ಆದೇಶ ಮಾಡಿದ್ದು, ಪಿಎನ್ ದೇಸಾಯಿ ಏಕಸದಸ್ಯ ವಿಚಾರಣಾ ಆಯೋಗಕ್ಕೆ 6 ತಿಂಗಳಲ್ಲಿ ತನಿಖಾ ವರದಿ ಸಲ್ಲಿಸಲು ಸೂಚನೆ ನೀಡಿದೆ. ಪ್ರತಿಪಕ್ಷಗಳ ಆರೋಪಗಳಿಗೆ ರಣತಂತ್ರ ರೂಪಿಸಿದ ಸರ್ಕಾರ ಬಿಜೆಪಿ ಜೆಡಿಎಸ್ ಮುಖಂಡರಿಗೆ ಹಂಚಿಕೆಯಾದ ನಿವೇಶನ ಬಗ್ಗೆಯೂ ತನಿಖೆಗೆ ತೀರ್ಮಾನಿಸಿದೆ. ಅಲ್ಲದೆ ತನಿಖೆಯ ವ್ಯಾಪ್ತಿ, ನಿಯಮ, ಷರತ್ತುಗಳ ಬಗ್ಗೆ ಶೀಘ್ರವೇ ಪ್ರತ್ಯೇಕ ಪ್ರಕಟಣೆ ಹೊರಡಿಸಲಿದೆ ಸರ್ಕಾರ. ಒಟ್ನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬೀಸೋ ದೊಣ್ಣೆಯಿಂದ ಪಾರಾಗಲು ಪ್ಲಾನ್ ಮಾಡಿದೆ. Bureau report, Republic Kannada.
ಈ ನಡುವೆ ಇಂದಿನಿಂದ ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಈಗ ಮಜಾ ಇದೆ. ಸಿದ್ದರಾಮಯ್ಯ ಒಂದು ಕಡೆ ಮಾತಾಡೋದು, DK Shivakumar ಒಂದು ಕಡೆ ಮಾತಾಡೋದು, ಅಶೋಕ್ ಒಂದು ಕಡೆ ಮಾತಾಡೋದು, ವಿಜೇಂದ್ರ ಒಂದು ಕಡೆ ಮಾತಾಡೋದು, ಅದೆಲ್ಲ ಇತ್ತಲ್ವಾ? ಈಗ ಎಲ್ಲರೂ ಒಂದೇ ಕಡೆಯಿಂದ ಮಾತಾಡ್ತಾರೆ. ಇಂದಿನಿಂದ 10 ದಿನ ವಿಧಾನಮಂಡಲ ಅಧಿವೇಶನ ಆರಂಭವಾಗಲಿದೆ. ಇವತ್ತು ಶುರುವಾಗುತ್ತೆ. ಸದನದಲ್ಲಿ ಆಡಳಿತ ಪಕ್ಷದ ವಿರುದ್ಧ ಹೋರಾಟಕ್ಕೆ ಬಿಜೆಪಿ ಹಾಗೂ JDS ನಾಯಕರು ಸಜ್ಜಾಗಿದ್ದಾರೆ. ಈಗ ಒಂದು ಮೂಡ, ಮತ್ತೊಂದು ವಾಲ್ಮೀಕಿ ನಿಗಮದಲ್ಲಿ ಫುಲ್ ಕಟ್ ಹಾಕೋದಕ್ಕೆ ಟ್ರೈ ಮಾಡಿದ್ದಾರೆ.
ವಾಲ್ಮೀಕಿ
ಅವರು ಕೂಡ ರೆಡಿಯಾಗಿದ್ದಾರೆ. ಕೈಯನ್ನು ಕಟ್ಟಿ ಹಾಕಲು ದೋಸ್ತಿ ಈ ಎರಡು ಅಸ್ತ್ರಗಳನ್ನು ರೆಡಿ ಮಾಡಿಕೊಂಡಿದೆ. ಆ ಕಡೆ DK Shivakumar ಮತ್ತು ಸಿದ್ದರಾಮಯ್ಯ ಯಾವ ರೀತಿ ಅಖಾಡಕ್ಕಿಳಿದಿದ್ದಾರೆ, ತೊಡೆ ತಟ್ತಾರೆ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಇಂದಿನಿಂದ ವಿಧಾನಮಂಡಲ ಅಧಿವೇಶನ. ಕಾಂಗ್ರೆಸ್ ಕಟ್ಟಿಹಾಕಲು ದೋಸ್ತಿಗಳ ಸಜ್ಜು. ಲೋಕಸಭೆ ಚುನಾವಣೆಯ ಬಳಿಕ ಆಡಳಿತ ಹಾಗೂ ಪ್ರತಿಪಕ್ಷಗಳ ನಡುವಿನ ಮಾತಿನ ಸಮರಕ್ಕೆ ವಿಧಾನಮಂಡಲ ಅಧಿವೇಶನ ವೇದಿಕೆಯಾಗಲಿದೆ. ವಿಪಕ್ಷಗಳ ಬತ್ತಳಿಕೆಯಲ್ಲಿ ಹಲವು ಅಸ್ತ್ರಗಳಿದ್ದು ಸದನದಲ್ಲಿ ಹೋರಾಟ ರೂಪಿಸಲು ತಂತ್ರಗಾರಿಕೆ ನಡೆಸಿದೆ. ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಸಮನ್ವಯ ಸಭೆ ನಡೆಸಿ ಸದನದಲ್ಲಿ ಯಾವ ಅಂಶಗಳನ್ನು ಪ್ರಸ್ತಾಪಿಸಿ ಹೋರಾಟ ರೂಪಿಸಬೇಕು ಅಂತ ಚರ್ಚೆ ನಡೆಸಿವೆ.
ಕರ್ನಾಟಕದ ವಿಧಾನಸೌಧ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರಾದ ಒಂದು ವಿಶೇಷವಾದ ಗೌರವ ಇದೆ. ವಿಧಾನಸೌಧ ಹೊರಗೆ ನಮಗೆ ಎಷ್ಟು ಚೆನ್ನಾಗಿ ಕಾಣ್ತೇವ, ಅದರ ಒಳಗಡೆ ಕೂಡ ಒಳಾಂಗಣ ಕೂಡ ಅಷ್ಟೇ ಚೆನ್ನಾಗಿರ್ಬೇಕಂತೇಳಿ ನಮ್ಮೆಲ್ಲ ದೊಡ್ಡ ಕನಸು. ಅದಕ್ಕಾಗಿ ಬಹುಶಃ ಇವತ್ತು ಕೆಲವೊಂದು ಬದಲಾವಣೆಗಳು ಭಾಳಷ್ಟು ಆಗಬೇಕು. ಈಗ ಮೊದಲ ಹಂತದ ನಾವೊಂದು ಬದಲಾವಣೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ. ಅದಕ್ಕೆ ಅನುಗುಣವಾಗಿ ಇವತ್ತು ನಮಗೊಂದು ಸ್ವಚ್ಛತೆ, ಮತ್ತೊಂದು ಆಂಬಿಯನ್ಸ್, ಒಂದು ಬರುವಾಗ ಅಲ್ಲಿ ಖುಷಿ ಕೊಡುವಂಥ ಒಂದು ವಾತಾವರಣ.
ಇಂದಿನಿಂದ ಸದನದಲ್ಲಿ ಹೊಸ ವಿಚಾರಗಳ ಗದ್ದಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಕಟ್ಟಿಹಾಕಲು ಈಗಾಗಲೇ ವಿಪಕ್ಷಗಳ ಲಿಸ್ಟ್ ಮಾಡಿದ್ದು ತರಾಟೆಗೆ ತೆಗೆದುಕೊಳ್ಳಲು ಕಾತುರದಿಂದ ಕಾಯುತ್ತಿವೆ. ಅಧಿಕಾರಕ್ಕೆ ಬಂದು ಒಂದು ವರ್ಷವಾಗಿಲ್ಲ, ಅಷ್ಟರಲ್ಲಿ ಹಲವು ಹಗರಣಗಳು ನಡೆದಿವೆ. ಮೂಡ ಹಗರಣ ಪ್ರಸ್ತಾಪಕ್ಕೆ ತಯಾರಿ ನಡೆದಿವೆ. ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದ ಅಸ್ತ್ರ ಪ್ರಯೋಗಿಸಲು ಪ್ಲಾನ್ ಆಗಿದೆ. ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಅಂತ ಆರೋಪ, ಬೆಲೆ ಏರಿಕೆಯ ಬಿಸಿ, ಗ್ಯಾರಂಟಿಗೆ ಹಣ ಹೊಂದಿಸಲು ಬೆಲೆ ಏರಿಕೆ, ಕಾವೇರಿ ನದಿ ನೀರು ಹಂಚಿಕೆ ಬಿಕ್ಕಟ್ಟು, ಬರ ನಿರ್ವಹಣೆಯಲ್ಲಿನ ವೈಫಲ್ಯ ಮುಂದಿಟ್ಟುಕೊಂಡು ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ಇನ್ನು ವಿಪಕ್ಷಗಳ ಆರೋಪಕ್ಕೆ ಪ್ರತ್ಯುತ್ತರ ನೀಡಲು ಕಾಂಗ್ರೆಸ್ ಕೂಡ ತಯಾರಾಗಿದೆ. ಬಿಜೆಪಿ ಜೆಡಿಎಸ್ ಕಾಲದ ಅಕ್ರಮಗಳ ಮಾಹಿತಿ ಕಲೆ ಹಾಕಿದ್ದು, ಮೂಡಾ ಕೇಸ್ ಪ್ರತಿಯಾಗಿ ಸೂಡಾ ಅಕ್ರಮ ಪ್ರಸ್ತಾಪಕ್ಕೆ ಪ್ಲಾನ್ ಮಾಡಿದೆ. ಶಿವಮೊಗ್ಗ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ಸೈಟ್ ಹಂಚಿಕೆ ಗೋಲ್ಮಾಲ್, ಬಿಜೆಪಿ ನಾಯಕರು ಶಾಮೀಲು ಆಗಿದ್ದಾರೆ ಎಂಬ ಮಾಹಿತಿ ಸಂಗ್ರಹ ಮಾಡಿದ್ದು, ಸದನದಲ್ಲಿ ದಾಖಲೆ ಬಿಡುಗಡೆ ಮಾಡೋದಕ್ಕೆ ಕಾಂಗ್ರೆಸ್ ಚಿಂತನೆ ನಡೆಸಿದೆ. ಇಂದಿನಿಂದ ಜುಲೈ 26ರವರೆಗೆ ಅಧಿವೇಶನದಲ್ಲಿ ಕದನ ಶುರುವಾಗಲಿದ್ದು, ಆಡಳಿತ ಹಾಗೂ ವಿಪಕ್ಷ ನಡುವಿನ ಮಾತಿನ ಸಮರಕ್ಕೆ ಅಧಿವೇಶನ ವೇದಿಕೆಯಾಗಲಿದೆ. ಕಲಾಪದ ವೇಳೆ ಹೊರಗುತ್ತಿಗೆಯ ಮೀಸಲಾತಿ, ಗ್ರೇಟರ್ ಬೆಂಗಳೂರು, ಕನ್ನಡ ಭಾಷಾ ವಿಧೇಯಕ ಮಂಡನೆ ಬಗ್ಗೆ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಈ ಮಧ್ಯೆ ಈ ಬಾರಿಯಾದರೂ ಅಭಿವೃದ್ಧಿ ಕಾಮಗಾರಿ ಹಾಗೂ ಜನರ ಸಂಕಷ್ಟಗಳ ಬಗ್ಗೆ ಚರ್ಚೆ ನಡೆಸ್ತಾರಾ ಅಂತ ಕಾದು ನೋಡಬೇಕಿದೆ. Bureau report, Republic Kannada.